ಪರಿಷತ್ ಚುನಾವಣೆಗೆ ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗ್ತಾ ಇದ್ದಂತೆ ಬಿಜೆಪಿಯಲ್ಲಿ ಅಸಮಾಧಾನ ಹೊರಗಾಡ್ತಿದೆ. ಈ ಬಗ್ಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಮತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಪರಿಷತ್ ಚುನಾವಣೆಗೆ ಟಿಕೆಟ್ ಘೋಷಣೆಯಾಗಿದ್ದು ಕೆಲವರಲ್ಲಿ ಅಸಮಾಧಾನ ಉಂಟಾಗಿದೆ. ಪರಿಷತ್ಗೆ ಹಲವರು ಆಕಾಂಕ್ಷಿಗಳು ಇದ್ರು. ಟಿಕೆಟ್ ಕೈ ತಪ್ಪಿದ್ದಾಗ ಸಹಜವಾಗಿ ಬೇಸರವಾಗುತ್ತೆ, ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ.
ಬಂದಿದ್ರು. ನಮ್ಮ ರಾಷ್ಟ್ರದ ವಕ್ತಾರರಾದ ಗೌರವ್ ಭಾಟಿಯಾ ಅವರು ಕೂಡ ವಕೀಲರ ಸಮಾವೇಶಕ್ಕೆ ಬಂದಿದ್ರು. ಸುಮಾರು 500ಕ್ಕಿಂತ ಹೆಚ್ಚು ವಕೀಲರು ಭಾಗವಹಿಸಿದ್ರು. ಮೀನುಗಾರರ ಸಮಾವೇಶ ಮಾಡಿದ್ದೇವೆ, ಅಲ್ಲಿ ಕೈಗಾರಿಕಾ ಉದ್ಯಮಿಗಳ ಸಮಾವೇಶ ಮಾಡಿದ್ದೇವೆ, ಅನ್ಯ ಭಾಷಿಕರ ಸಮಾವೇಶ ಮಾಡಿದ್ದೇವೆ. ವಿವಿಧ ರೀತಿಯ ಬೇರೆ ಬೇರೆ ನಮ್ಮ ಪ್ರಕೋಷ್ಠಗಳಲ್ಲಿ ಬರುವಂತ ಎಲ್ಲ ಪ್ರಕೋಷ್ಠಗಳಲ್ಲಿರುವಂತಹ ಸಭೆಯನ್ನು ಕೂಡ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಕಳೆದ ಒಂದು ತಿಂಗಳಿಂದನೇ ಅವರ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಅವರು ಚರ್ಚೆ ಮಾಡಿ ಮತ್ತು JDS ಜೊತೆನೂ ಕೂಡ ಹೊಂದಾಣಿಕೆ ಆಗಿರೋದ್ರಿಂದ ನಮಗೆ ಸೀಟ್ಗಳು ಕಡಿಮೆ ಆಗಿದೆ. ಆ ದೃಷ್ಟಿಯಿಂದ ಇವತ್ತು ಹೊಂದಾಣಿಕೆ ದೃಷ್ಟಿಯಿಂದ ಮತ್ತು ಕೇಂದ್ರದ ನಾಯಕರು ಏನು ಘೋಷಣೆ ಮಾಡಿದ್ದಾರೆ ಅದು ಪಾರ್ಟಿಯ ಡಿಸಿಷನ್. ಅದರಿಂದ ಪಾರ್ಟಿಯಲ್ಲಿ ಇದೆಲ್ಲ ಒಟ್ಟಿಗೆ ನಾವು ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ಮತ್ತು ಕೇಂದ್ರ ನಾಯಕರ ತೀರ್ಮಾನ, ನಾವು ನಮಗೆ 3 ಜನದ ಪಟ್ಟಿಯನ್ನು ಕಳ್ಸಕ್ಕೆ ಹೇಳಿದ್ದೆ. ಒಂದೊಂದು ವಿಧಾನ ಪರಿಷತ್ಗೆ 3-3 ಜನ ಅಭ್ಯರ್ಥಿಯನ್ನ ಪಟ್ಟಿಯನ್ನು ಕಳ್ಸಕ್ಕೆ ಕೇಂದ್ರ ನಾಯಕರು, ಅದೇ ಪ್ರಕಾರ ನಾವು ಕಳಿಸಿದ್ದೀರಿ. ಸೊ ಅವರು ಅಲ್ಟಿಮೇಟ್ ಆಗಿ ಅವರ ಇನ್ಫಾರ್ಮೇಶನ್ಸ್ ಏನಿದೆ ಬೇರೆ ಬೇರೆ ಸಂಘಟನೆಗಳ ಜೊತೆ ಬೇರೆ ಬೇರೆ ಮಾಹಿತಿಯನ್ನು ತೆಗೆದುಕೊಂಡು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ ನನಗನ್ಸುತ್ತೆ ರಾಜ್ಯದ್ದೇನು ಪಾಲಿಲ್ಲ ಇದರಲ್ಲಿ, ಎಲ್ಲದ ಕೇಂದ್ರ ನಾಯಕರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅನ್ನೋ ವಿಶ್ವಾಸ ನನಗಿದೆ.
ಪರಿಷತ್ತಲ್ಲಿ ಯಾವಾಗಲೂ ಭಾರತೀಯ ಜನತಾ ಪಕ್ಷ ತನ್ನದೇ ಆದಂಥ ಒಂದು ಶಕ್ತಿ ಯಾವಾಗಲೂ ಗೆಲ್ಲುವಂಥದ್ದು ಬಂದಿದೆ. ಹೀಗಾಗಿ ಆಕಾಂಕ್ಷಿಗಳು ಬಂದಿದ್ದಾರೆ ಮತ್ತು ಭಾಳಷ್ಟು ಜನ ಅದಕ್ಕೆ ತಯಾರಿ ಕೂಡ ಮಾಡ್ಕೊಂಡಿದ್ರು. ಸಹಜವಾಗಿ ಇರ್ತದೆ. ಆದರೆ ನಿನ್ನೆ ಸಭೆ ಕರೆದು ಯಾರಿಗೆ ಸಿಕ್ಕರು ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಎಲ್ಲರೂ ಹೇಳಿದ್ದಾರೆ. ಸರಿ ಹೋಗಿ.
JDSಗೆ ಒಂದೇ ಸ್ಥಾನವನ್ನು ಬಿಟ್ಕೊಂಡು ಕೊಟ್ಟಿರುವಂತ 6ರಲ್ಲಿ 2 ಸ್ಥಾನ ಅಂತ ಆರಂಭದಲ್ಲಿ ಒಂದು ಮಾತಿತ್ತು.
ಇಲ್ಲ, ಅದು ನಾಯಕರ ಮಧ್ಯೆ ಏನು ಮಾತುಕತೆ ಆಗಿದೆ ಅವರೇ ಗೊತ್ತು.